ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ನಲ್ಲೂರು ಕ್ರಾಸ್ ರಿಂಗ್ ರೋಡ್ ಹತ್ತಿರ ನಿರ್ಜನ ಪ್ರದೇಶದಲ್ಲಿ ಈ ಮಹಿಳೆಯನ್ನು ಕಂಡರು. ಮೂರು ದಿನದಿಂದ ಊಟ ನೀರಿಲ್ಲದೆ ಈ ಮಹಿಳೆಯು ಮಾನಸಿಕ ಅಸ್ವಸ್ಥೆ ಕೂಡ ಹೌದು. ಇದನ್ನು ಕಂಡ ಕರ್ನಾಟಕ ಭೀಮಸೇನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷರು ಆದಂಥ ಮಲ್ಲೇಪುರ ನರಸಿಂಹಮೂರ್ತಿರವರು ಹಾಗೂ ಅದೇ ಗ್ರಾಮದ ಮುನೇಗೌಡ ಅವರು ಒನ್ ಒನ್ ಟೂಗೆ ಕರೆ ಮಾಡಿ ರಾತ್ರಿ ಏಳು ಗಂಟೆ ಸಮಯದಲ್ಲಿ ಆಂಬ್ಯುಲೆನ್ಸ್ ಕರೆಸಿ ಹತ್ತಿರದ ಪೊಲೀಸ್ ಸಿಬ್ಬಂದಿ ಸಹಾಯದೊಂದಿಗೆ ಎಎಸ್ಐ ಮನು ಹಾಗೂ ಶಬೀರ್ ಸರ್ ಪ್ರಥಮ ಚಿಕಿತ್ಸೆ ಕೊಡಿಸಿ ರಕ್ಷಿಸಿ ಆಶ್ರಮಕ್ಕೆ ಸೇರಿಸಲಾಯಿತು.
K A ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.